ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ನಿನ್ನೆಯಷ್ಟೇ ನಮ್ಮ ರಾಜ್ಯದ ಪ್ರಮುಖ ಜಾತ್ರೆಗಳಲ್ಲಿ ನಡೆದ Mylara ಲಿಂಗೇಶ್ವರ ಜಾತ್ರೆ ಪ್ರಮುಖ ಜಾತ್ರೆ ಅಂತ ಕರಿಬೋದು. ಯಾಕಂದರೆ ಸುಮಾರು 10ರಿಂದ 15 ಲಕ್ಷ ಜನ ಸೇರುವ ಜಾತ್ರೆ ಇದು ಅಂತ ಹೇಳ್ಬೋದು. ಮತ್ತು ಈ ಮೈಲಾರ ಲಿಂಗೇಶ್ವರ ಜಾತ್ರೆ ತುಂಬ ಫೇಮಸ್ ಆಗಿದ್ದು, ಪ್ರಸಿದ್ಧವಾಗಿದ್ದು ಯಾಕೆ ಅಂದರೆ ಅಲ್ಲಿ ನುಡಿಯುವ ದೈವವಾಣಿ, Karnika nudi ಅಥವಾ ಭವಿಷ್ಯ ನುಡಿ, ವರ್ಷಕ್ಕೆ ಒಮ್ಮೆ ಮಾತ್ರ ನುಡಿಯುವ Karnika nudi ಅಂದರೆ ನಮ್ಮ ರಾಜ್ಯಕ್ಕೆ, ದೇಶಕ್ಕೆ ಸಂಬಂಧಪಟ್ಟಂತೆ ಮೈಲಾರ ಲಿಂಗೇಶ್ವರ ದೇವಸ್ಥಾನದ Goravayya ಅಥವಾ Goravappa ಅವರು ನುಡಿಯುವ ಒಂದು Karnika ನುಡಿಗೋಸ್ಕರ ಇಡೀ ಭಕ್ತ ಸಮೂಹ ಆವತ್ತಿನ ದಿನ ಕಾಯ್ತಾ ಇರ್ತಾರೆ. Bharata hunnime ಅಂದರೆ ಫೆಬ್ರವರಿ ತಿಂಗಳಿನಲ್ಲಿ ಬರುವ ಭರತ ಹುಣ್ಣಿಮೆಯ ನಂತರ ಬರುವ ದಿನದಲ್ಲಿ ಈ ಒಂದು Karnika nudi ನಡೆಯುತ್ತೆ. ಎಲ್ಲಿ ಅಂದರೆ Vijayanagara ಜಿಲ್ಲೆ Hoovina hadagali taluk ನ Mylara ಲಿಂಗೇಶ್ವರ, Mylara ಎಂಬ ಊರಿನಲ್ಲಿ ನಡೆಯುವಂಥ ಜಾತ್ರೆ ಅಂತ ಹೇಳ್ಬೋದು. ಈ Mylara ಲಿಂಗೇಶ್ವರ ಸ್ವಾಮಿಯನ್ನು 7 ಕೋಟಿ Mylara ಲಿಂಗೇಶ್ವರ, ಏಳೂರು Mylara ಲಿಂಗೇಶ್ವರ ಅಂತಲೂ ಕರೀತಾರೆ. 7 ಕೋಟಿ ಅಂದರೆ 7 ಊರುಗಳಿಗೆ ಈ ಸ್ವಾಮಿ ಗ್ರಾಮ ದೇವರಾಗಿದ್ದಾರೆ. 7 ಕೋಟಿ Mylara ಲಿಂಗೇಶ್ವರ ಅಂದರೆ ಈ ಗ್ರಾಮದ ಸುತ್ತಮುತ್ತ 7 ಕೋಟೆಗಳು ಇದ್ದವು. ಹಾಗಾಗಿ 7 ಕೋಟಿ Mylara lingeswara swamy ಅಂತ ಕರೀತಾರೆ. ಪ್ರತಿ ವರ್ಷ ಈ ಒಂದು Karnika ಇಡೀ ದೇಶದ ಗಮನವನ್ನು ಸೆಳೆಯುತ್ತೆ. ಹೋದ ವರ್ಷವೂ ಕೂಡ ಉತ್ತಮ ಮಳೆ ಬೆಳೆಯಾಗತ್ತೆ ಅಂತ ಭವಿಷ್ಯ ನುಡಿದಿದ್ರು, ಅದೇ ರೀತಿ ಆಯಿತು. ಈ ವರ್ಷ 2025ರ ಭವಿಷ್ಯವಾಣಿ ತುಂಬಿದ ಕೊಡ ತುಳುಕಿತಲೇ ಪರಾಕ್ ಎಂಬ ಭವಿಷ್ಯವನ್ನು Goravayya ಅವರು ನುಡಿದಿದ್ದಾರೆ. ದೇವಸ್ಥಾನದ ಧರ್ಮದರ್ಶಿಗಳು ಈ Karnika ನುಡಿಯನ್ನು ವಿಶ್ಲೇಷಣೆ ಮಾಡಿ ಸಾಮಾನ್ಯ ಜನರಿಗೆ ಅರ್ಥವಾಗುವ ರೀತಿಯಲ್ಲಿ ಹೇಳಿದ್ದಾರೆ. ಏನಂದರೆ ಈ ವರ್ಷ ರಾಜ್ಯದಲ್ಲಿ ಉತ್ತಮ ಮಳೆ ಬೆಳೆಯಾಗುತ್ತೆ, ರೈತರಿಗೆ ಶುಭವಾಗುತ್ತೆ, ಎಲ್ಲರೂ ತುಂಬ ಚೆನ್ನಾಗಿರ್ತಾರೆ ಮತ್ತು Karnataka ರಾಜ್ಯಕ್ಕೆ ಶುಭವಾದ ಒಂದು Karnika nudi ಅನ್ನೋದನ್ನು ದೇವಸ್ಥಾನದ ಧರ್ಮದರ್ಶಿಗಳು ವಿವರವಾಗಿ ಅಲ್ಲಿ ನೆರೆದಿರ್ತಕ್ಕಂಥ ಭಕ್ತಾದಿಗಳಿಗೆ ಹೇಳಿದರು. ಹಾಗಾಗಿ ಫ್ರೆಂಡ್ಸ್, ಈ Mylara ಲಿಂಗೇಶ್ವರ ಜಾತ್ರೆ ಫೇಮಸ್ ಆಗಿರೋದೇ ಈ Karnika ನುಡಿಯಿಂದ ಅಂತ ಹೇಳ್ಬೋದು. ಹಾಗಾಗಿ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ Karnataka ಮಾತೆ.